ಥೂ, ದರದ್ರ ಮುಂಡೆ, ಬೇವರ್ಸಿ ಮುಂಡೆ, ಅದು ಏನಂತ ಬಂದು ನನ್ನ ಮಗನ ಜೀವನದಲ್ಲಿ ಜೀವನ ಹಾಳು ಮಾಡ್ತಿದ್ದಾಳು ತೊಡಗಲ್ ಮುಂಡೆ.
ಸುಮ್ಮನಿರಮಿ. ಏ, ನಿನ್ನ ಮಗ ಗನದಾರಿ ಕೆಲಸ ಮಾಡೋನಲ್ಲ, ಅದಕ್ಕೆ ತಿರ್ಗಾ ಸಪೋರ್ಟ್ ಮಾಡ್ತೀಯಲ್ಲ ಬಡ್ಡಿ ನೀನು.
ನನ್ನ ಮಗ ಏನು ಅಂತ ಗೊತ್ತಿಲ್ವಾ? ಗೊತ್ತಿಲ್ಲ ಮರೆ ನಿನ್ಗೆ? ಹುಟ್ಟದ ಮಗನ ಮೇಲೆ ನಂಬಿಕೆ ಇಲ್ಲ ನಿನ್ಗೆ? ಮಾದೇವನ ನೆನ್ನೆ ಮನೆಯಿಂದ ನೋಡ್ತಾ ಇದೀಯ ನೀನು? ಗೊತ್ತಿಲ್ಲ ಅವ್ನು ಏನು ಅಂತ?
ಓ, ಅವನೇ ಒಪ್ಕೊಂಡಂತಲ್ಲ ಇನ್ನೇನು, ಅವನೇ ಒಪ್ಕೊಂಡಂತೆ ಮದುವೆ ಆಯ್ತೀನಿ ಕತೆ ಅಂತ. ಏನು ತಪ್ಪು ಮಾಡಿಲ್ಲ ಅಂದಿದ್ರೆ ಅವನೇ ಮದುವೆ ಆಗಕ್ಕೆ ಒಪ್ಕೊತಿದ? ಮಳ್ ಬಡ್ಡೇದ ಮಳ್ಳಿ ಮಳ್ಳಿ ಹಂಗೆ ಆಡ್ಕೊಂಡು ಆಡ್ಕೊಂಡು ನೋಡಿ ಯಾವ ಮಟ್ಟಂಗೆ ಮಾಡ್ದ. ಮಾನ ಮರುವದಿ ತೆಗೆದ್ಬಿಟ್ನಲ್ಲ ಅವನು ಹುಡುಗೆಯ. ಥೂ.
ಆ ಮಾಡಕ್ ಹೋಗಿದೆ, ಸುಮ್ ಕೂತ್ಕೋ. ನನ್ನ ಮಗ ಏನು ಅಂತ ನನಗೆ ಗೊತ್ತು. ಆ ನಿಮ್ಮ ಅವ್ವ ಆಗ್ಬೇಕು, ನಿಮ್ಮ ಅವ್ವನಿಂದಾನೇ ಇಷ್ಟೆಲ್ಲ ಆಯ್ತಿರೋದು. ಇನ್ನು ಮನೆಗೆ ಸೇರ್ಸಕ್ಕಿಲ್ವಲ್ಲ ಅಂದ್ಬಿಟ್ಟು ಸುಮ್ಮನೆ ಒಪ್ಕತ್ತವ ನನ್ನ ಮಗ ಕಣ್ ಮಾಡು. ನನ್ನ ಮಗ ಅಂತೇವನಲ್ಲ ಕತೆ, ನನ್ನ ಮಗ ಎಂತೇವನ ಅಂತ ನಂಗೆ ಚೆನ್ನಾಗಿ ಗೊತ್ತು. ಅವ್ನು ಯಾವ್ದೇ ಕಾರಣಕ್ಕೂ ಈ ತಪ್ಪು ಮಾಡಿರಕ್ಕಿಲ್ಲ. ಇವಳು ನಾಟಕ ಆಡ್ಕೊಂಡು ಬಾಡಿಗೆ ಮನೆಗೆ ಬಂದ್ ಗುರ್ಸಟಿ ಯಾವ ಮಟ್ಟ ಕೂತಾಳ ನೋಡಿ, ಯಾವ ಮಟ್ಟಿಗೆ. ಥೂ, ನಿನ್ ಬಾಯಲ್ಲಿ ಮುನ್ನಾಕ ನೀನ್ ಬರ್ ಬರ್ ಬಂದೋಗ, ನೀನ್ ಯಾಕೆ ಕೊಟ್ಟೋಗ ಉದ್ದಾರ ಅದೇ ನೀನ್ ತೊಡಗಾಲಿ ನೀನು ನಿನ್ ಹಾಳು ಬಿದ್ದೈತಿಯೇ, ನನ್ ಸಾಪ ತಟ್ಟೆ ತರ್ತದೆ.
ಆಯ್ ಮುಚ್ಚ ಕೂತ್ಕಮಿ. ಓಹೋ, ಏನು ಗನದಾರಿ ಕೆಲಸ ಮಾಡ ನೀವು ಮಗ. ದರ್ದ್ರ ಬಡ್ಡಿ, ಸುಮ್ ಕೂತ್ಕೋ, ಮಾತಾಡ್ಬೇಡ ನೀನು ಜಾಸ್ತಿಯಾ. ನೀನು ಯಾವಾಗಿದ್ದಿದ್ರೆ ಅವನು ಯಾವಾಗಿರೋನು.
ಯಾಕೆ ನಾನೇನ್ ಮಾಡಿದನು? ನನ್ನ ಮಗ ಏನ್ ಮಾಡಿದನು? ನಾನೇನ್ ಮಾಡಿದನು? ನನ್ನ ಮಗನು ಚೆನ್ನಾಗ, ನಾನು ಚೆನ್ನಾಗಿ ಇನ್ಕಂಡ್ ಮಾಡ್ ಬಂಗವ. ನೀನಾರೇ ಬೇಕಾದ್ರೆ ಹುಟ್ಲು ಒಪ್ಪರು ಅಂದ್ರೆ ನಂಬ್ತದೆ. ನನ್ನ ಮಗನ ಬಗ್ಗೆ ನನ್ನ ಬಗ್ಗೆ ಏನ್ ಮಾತಾಡಿ ನೀನು? ನಾಚ್ಕೈಕು ನೀನ್ ಮಾತಾಡಕ್ಕೆ. ತೋದ್ಬಿಡೋದು ಎಲ್ಲಿ ಕೂತಿದ್ಲ ಕಣೆ, ಬಂದ್ಬಿಟ್ಟು ನಮ್ಮ ಸಂಸಾರ ನಮ್ ನೆಮ್ಮದಿನ ಹಾಳು ಮಾಡ್ಬಿಟ್ಲು. ಮಕಳ ಮಕವ ಹೆಂಗದೆ ಅಂತ. ಸುಮ್ನಿರ್ ಮಗ, ಸುಮ್ನಿರ್, ಅದೇ ಯಾಕಂಗ್ ಮಾತಾಡಿಯೇ, ಸುಮ್ಕಿರು. ಅತ್ತಾಗಿನ್ ಏನ್ ಮಾಡಕ್ಕದವ? ಅವನೇ ಫೋನ್ ಮಾಡ್ಬಿಟ್ಟು ಒಪ್ಕೊಂಡಂತಲ್ಲ, ಆಯ್ತು ಮದುವೆ ಆಯ್ತೀನಿ ಅಂತ. ತಪ್ಪು ಮಾಡಿ ಅಂದ್ರೆ ಒಪ್ಕತಿದ್ ನಮಗ ಹೇಳ್ತಾ ಇದ್ಯಲ್ಲ ನೀನು. ಸುಮ್ನಿರು, ಇನ್ನೇನ್ ಮಾಡಕ್ಕಾದದ್ದು? ಇವತ್ತು ನಮ್ಮ ಮನೆ ಹೆಣ್ಮಕ್ಳಿಗೆ ಈ ಪರಿಸ್ಥಿತಿ ಬಂದಿದ್ರೆ ಏನ್ ಮಾಡ್ಬೇಕಾಗಿತ್ತು ಹೇಳು? ಈಗ ಮಾದೇವನೇ ಒಪ್ಕೊಂಡಿಲ್ಲ ಮದುವೆ ಆಗಕ್ಕೆ ಅನ್ಬಿಟ್ಟು. ಅವನು ಮನ್ಸಾರ ಒಪ್ಕೊಂಡಿಲ್ಲ ಕಣತೆ. ಅವ್ನು ನಿಮ್ಗೆ ಗೊತ್ತಿರುತ್ತೆ ಮಾದೇವ ಅಂತೇವನು ಅನ್ಬಿಟ್ಟು ಹೇಳಿ. ಮಗ, ಯಾರು ಏನಾರ ಅನ್ಲಿ, ಮಾದೇವ ಇಂಥ ಕೆಲಸ ಮಾಡೋಣ ಅಂದ್ರೆ ನಾನು ಒಂದ್ಸಾರ ಒಪ್ಪಕ್ಕಿಲ್ಲ ಮಗ. ನನ್ಗೆ ಗೊತ್ತು ಅವ್ನು ಏನು ಅಂತ. ಇಟ್ಟುದ ಮಗಿನಿಂದ ನಾನು ನೋಡೀನಿ, ಅವನ ಬಗ್ಗೆ ನನ್ಗೆ ಗೊತ್ತಿಲ್ವ ಮಗ? ನಿಜಕ್ಕೂ ನನಗೆ ಅನುಮಾನ. ಆದ್ರೂ ಅವನೇ ಹೇಳನಲ್ವ, ಅವನೇ ಫೋನ್ ಮಾಡ್ಬಿಟ್ಟು ಮದುವೆ ಆಯ್ತೀನಿ ಅಂತ ಅಂದ್ಮೇಲೆ ಇನ್ನೇನು ಮಾಡೋಕ್ಕಾಗದು? ಸುಮ್ಮನಿರತ್ತಾಗೆ. ಅಲ್ಲ ಕಣತೆ, ಇವಳನ್ನ ಕಿಲ್ಲ ಕರ್ಕೊಂಡ್ ಬಂದಿದ್ದೀರಿ, ತೋಟದ ಮನೆ ಇರಕಾಯ್ತಿತ್ತಿಲ್ವ ಅವಳು? ಅಯ್ಯೋ ಮಗ, ಇನ್ನೇನು ಮಾದೇವನೇ ಮದುವೆ ಆಯ್ತಾನೆ. ನಾಳಿಕೆ ಹೋಗಿ ಶಾಸ್ತ್ರ ಕೇಳ್ಕೊ ಬಂದ್ಬಿಟ್ಟು ನಾಡ್ದೆ ಯಾವ್ದಾರ ದೇವಸ್ಥಾನ ಕರ್ಕೊಂಡು ತಾರಿ ಕಟ್ಸದಂತ. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಅತ್ತಿನ ತಿಂದು ಓಡಾಡಕ್ಕದ ತೋಟಕ್ಕೂ ಮನ್ಗೂ. ಅದಕ್ಕೆ ಕರ್ಕೊಂಡು ನಡಿಯತ್ತಾಗೆ ಅಂದೆ ನಾನೇ. ಸುಮ್ಕಿರತ್ತಾಗ ಇನ್ನೇನು ಮಾಡಕ್ಕದದು? ಇನ್ನು ಮದುವೆ ಆಗದೆ ಉಂಟಂತೆ, ಸೊಸೆ ಆಗದೆ ಉಂಟಂತೆ, ಇನ್ನೇನು ಮಾಡಕ್ಕದವ? ಸುಮ್ಕಿರು, ತಲೆಗೆಡ್ಸ್ಕೊಬೇಡ. ಆ ಭಗವಂತ ಹೆಂಗ್ ದಾರಿ ತೋರ್ತಾನಂಗ ಆಯ್ತದೆ, ಸುಮ್ನಿರು ನೀನು. ಅಲ್ಲಕನತೆ, ನಾವೇ ಸರಿ ಅತ್ತೆ, ಕರ್ಮಗೇಡಿಗಳು ನಾವೇ ಸರಿಯಾ ಹೇಳಿ? ಗೊತ್ತಾಯ್ಕಿಲ್ಲ ಸ್ವಲ್ಪನಾರಿಯ, ಸ್ವಲ್ಪನಾರು ಗೊತ್ತಾಯ್ಕಿಲ್ಲ. ಈಗ ತೊಡಗಲಿಗೆ ಇವಳಿಗೆ ಬಾಡಿಗೆ ಮನೆಗೆ ಅನ್ಕೊಂಡು ಅವ್ನು ಯಾವ ಜೊತೆ ಬಂದ್ಬಿಟ್ಟು ಇವತ್ತು ನನ್ನ ಮಗನ ಜೀವನ ಹಾಳು ಮಾಡ್ತಾವಳಲ್ಲ. ಯಾರು ಎಷ್ಟೇ ಹೇಳಿ ಕಣತೆ, ನಾನಂತೂ ಒಪ್ಪಕ್ಕಿಲ್ಲ. ನನ್ನ ಮಗ ಎಂತವನು ಅಂತ ನಂಗೆ ಚಂದ ಗೊತ್ತು. ಯಾರು ಹೇಳು ನಾನು ನಂಬಕ್ಕಿಲ್ಲ ಕಣತೆ. ನೀವೇನಾರು ಅನ್ಕೊಳ್ಳಿ, ನಾನು ಮಾತ್ರ ನಂಬಕ್ಕಿಲ್ಲ.
ಮಾಡೋ ಕೆಲಸ ಮಾಡ್ಬಿಟ್ಟು ಮಳ್ಳಿ ಹಂಗ ಅವನಲ್ಲ, ಸುಮ್ ಕೂತ್ಕೋ. ಏನು ಇಲ್ದಾರೆ ಯಾಕೆ ಒಪ್ಕೊಂಡನು, ಯಾಕೆ ಒಪ್ಕೊಂಡನು ಅಂತ? ತಪ್ಪು ಮಾಡಿರೋದಕ್ಕೆ ಕಣವ ಒಪ್ಕೊತಾ ಇರೋದು. ಪೂಸಿ ಮಾಡ್ಕೊಂಡು ಮಾಡ್ಕೊಂಡು ಅದೇ ಕರ್ಕೊಂಡೋಗಿ ಹೊಲ್ಮನೆ ಕೆಲಸ ಮಾಡಿಸಿ ಸರಿಯಾಗಿರೋದು.
ತಿನ್ಕೊ ಉಣ್ಕೊಂಡು ಚೆನ್ನಾಗಿರ್ಲಿ ಅಂದ್ಬಿಟ್ಟು ಬಿಟ್ಬಿಟ್ವಲ್ಲ, ಅದೇ ತಪ್ಪಾಗಿರೋದು. ಬಡ್ಡತವ ಮಕ್ಕಳನ್ನ ಹೆಂಗೆ ಸಾಕ್ಬೇಕು ಹಂಗೆ ಸಾಕ್, ನೋಯಿಸಿ ಸಾಕ್ನಿಲ್ಲ ಅಂದರೆ ಹಿಂಗೆ ಎಲ್ಲಾರ ಮನುವೆ ಕಟ್ಕೊಂಡಿತ್ತಿಲ್ವಪ್ಪ, ಪ್ರೀತಿಸ್ಬಿಟ್ಟಯ್ಯ. ಅಲ್ಲ ರಶ್ಮಿಗಿಂತ ಬೇಕಾಗಿತ್ತು ಎತ್ತಿ ಈ ಕೆಲಸ ಮಾಡ್ಬೇಕಾಯ್ತು. ಈ ಬಡ್ಡೇದ ತಲೆ ಎತ್ತದಂಗೆ ಮಾಡ್ಬಿಟ್ನಲ್ಲ ನಮಗೆ. ಮಾನ ಮರೋದಿಲ್ ಬಡ್ಡೇದ ಕತ್ತರು ಸಾಕ್ಬಿಡ್ತೀನಿ ತುಂಡು ತುಂಡಾಗಿ. ಬಡ್ಡೇದ ಬರ್ಲಿ ಮನೆಗೆ ಅಂತ ಕಾಯ್ತಾವ್ನಿ.
ಯಾಕತ್ರಸಿಯೇ ನೀನೇ ಇವತ್ತು ಬುದ್ಧಿ ಕಲ್ತಿದೀಯಾ ನೀನು? ನೀನ್ ಕಟ್ಕೊಂಡಿತೀನಿ ನನ್ನ? ಓ, ನಾನು ಹೆಂಗ್ ಸಾಗಿತ್ತಿಲ್ಲ ಅಲ್ವಾ? ಮತ್ ನಾನು ಕಟ್ಕೊಂಡು ಯಾಕೆ ಮತ್ ನೀನು ಉರ್ಮಿಳನ್ನು ಮಾಡ್ಕೊಳಕ್ ಹೋಗಿದೆ ಯಾಕಪ್ಪ? ಇನ್ನು ನಿನ್ ಚಗ್ರು ಬುದ್ಧಿನೇ ಬಿಟ್ಟಿಲ್ಲ. ಆ ವೈದ್ಯನ್ಗೆ ಏನ್ ಹೇಳಿ ನೀನು? ಆ ವೈದ್ಯನ್ಗೆ ಏನ್ ಹೇಳಕ್ಕಾಗದು ಅಂತ ನನ್ನ ಮಗ್ಗಿಗೂ ಸುದ್ದಿ ಮಾತಾಡ್ಬಿಟ್ರೆ ನಾ ಸುಮ್ಮನೆ ಇರಕ್ಕಿಲ್ಲ. ಏನ್ ಮಾತಾಡೋದು ನೀನು? ಬಂದಾಗ ಮಾತ್ ಕಿತ್ತಾಡಿಯೇ. ಆಲೇ 3 ದಿವಸ ಆಗದೆ ಹೋಗಿ ಇವತ್ತು ಮನೆಗೆ ಬರ್ತಾವನೆ ನನ್ನ ಮಗ. ನಮ್ಮ ಎಲ್ಲಾನು ಬಿಟ್ಟಿರ್ಬೇಕಲ್ಲ ಅಂದ್ಬಿಟ್ಟು ಈ ಮೂಗಿ ಕಟ್ಕೊಂಡಿರೋದು ಗೊತ್ತಾ? ನೀನು ಏನಾರು ಮಾತ್ ಕಿತ್ತಾಡ್ರೆ ಹೆಚ್ಚಿಗೆ ಮಾತ್ರ ನಾ ಸುಮ್ಗಿಮ್ನೆ ಇರ್ತೀನಿ ಅಂತ ಅನ್ಕೋಬೇಡ ನಿನ್ನ ಮಾತ್ರ. ಹೇಳಿ ನೀವು ಒಳ್ಳೆ ಮಾತಲ್ಲಿ. ನೀನ್ ಏನ್ ಮಾತಾಡೋದು ನನ್ನ ಮಗನ ನೀನು? ಯಾರು ಯಾವ ದೇವ್ರು ಹರಿಮರ ಬ್ರಹ್ಮ ಬಂದ್ರೆ ಹೇಳಿದ್ರು ನಾನು ಒಪ್ಪಕ್ಕಿಲ್ಲ ನನ್ನ ಮಗನ ಬಗ್ಗೆ. ನನ್ನ ಮಗ ಏನು ಅಂತ ನಂಗೆ ಚಂದ ಗೊತ್ತು. ಯಾರು ಹೇಳಿದ್ರು ಒಪ್ಪಕ್ಕಿಲ್ಲ, ಯಾರು ಕೇಳಿದ್ರು ಒಪ್ಕೊಳಕಿಲ್ಲ ನಾನು. ಏನೋ ಬಲವಂತಕ್ಕೆ ಒಪ್ಕೊಂಡವನ ಅಷ್ಟೇ ನನ್ನ ಮಗ.
ಬರ್ಲಿ ಬರ್ಲಿ ಸುಮ್ಕಿರ ಬಡ್ಡೆ ಇದನ್ನ ಮಾಡ್ತೀನಿ ಅವನ. ಓಹೋ ಬರ್ಲಿ ಸುಮ್ಕಿರಮ್ಮಿ, ಈಗೇನೋ ಕಂಡಿದ್ದಿ ಹೆಂಗೆ ಮಾಡಬೇಕು ಹೆಂಗೆ ಕತ್ತರಿಸ್ಬೇಕು ಅಂತ ನಂಗೂ ಚಂದ ಗೊತ್ತು ಕಣಮ್ಮಿ. ಏನು ಅಲ್ಲಾಡಿ ಬಡ್ಡೆ ಇದೆ ಅನ್ಕೊಬಿಟ್ಟಿದ್ದಿ ನನ್ನ. ನೋಡ್ಕೊ ನೋಡ್ಕೊ ನಿನ್ನ ಮಗನ ಪರಿಸ್ಥಿತಿ ಹೆಂಗೆ ಮಾಡ್ತೀನಿ ಅಂತ. ದರದ್ರ ಬಡ್ಡಿ ನೀನು ಕುಣಿಸ್ಬಿಟ್ಟೆ ನನ್ನ ಮಗ ನನ್ನ ಮಕ್ಕಳು ನನ್ನ ಮಕ್ಕಳು ಅನ್ಕೊಂಡು ತಲೆ ಮೇಲೆ ಕತ್ತಿಸ್ಕೊಂಡು ಇವತ್ತು ನಮ್ಮ ಮಾನ ಅಮರವತಿ ಎಲ್ಲ ಬೀದಿಲಿ ಬೀದಿಲಿ ಹರಾಜಾಯ್ತಾ ಕೂತದೆ. ನೋಡಿಲಿ ಹೆಂಗೆ ಮಡಗಿದಾನೆ ಆ ಥರವ ಅಂತ ಕತ್ತರಿಸ್ತೀನಿ, ಬರ್ಲಿ ಅವನು.
ಅದಕ್ಕೆ ನೀನು ಸರಿಯಾಗಿ ಆಡ್ತಾ ಇದ್ದೀಕಲ್ಲ, ಅರ ಮುಚ್ಚಿರ್ಕೊಂಡ್ ಕೂತಿದ್ದೀರ ಯಾಕಪ್ಪ?
ಗೊತ್ತಾಯ್ತಾನಂತಲ್ಲ ಬಡ್ಡಿ ಅದ, ಅವನ ತುಂಡು ತುಂಡ ಕತ್ತರ್ಸಾಕ್ಬಿಡ್ತೀನಿ. ಇಷ್ಟು ದಿವಸ ಅನ್ಕೊಂಡಿದ್ರೆ ಅಲ್ಲವ, ಬರೀ ಕತ್ತರಿಸ್ತಾನೆ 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 ಅಂತ ಬರೀ ಸುಬ್ಬಣ್ಣ ರಾಗ ಹೇಳೋದೇ ಆಯ್ತು ಅಂತ. ಇವತ್ತು ಮಾತ್ರ ಬಡ್ಡಿ ಅದನ್ನ ಸುಮ್ಮನೆ ಬಡಿಕ ತುಂಡು ತುಂಡ ಕತ್ತರ್ಸಾಕ್ತೀನಿ. ಅದಕ್ಕೆ ಸತ್ತಾರ ಸತ್ತಾರ ಮಡಿಕೊಂಡಿನಿ ಕತ್ತರಿಸ್ರು ಒಂದೇ ಸತಿ ಕತ್ತು ಎಗ್ರೋ ಬಿಡ್ಬೇಕು, ಹಂಗೆ ಮಾಡ್ತೀನಿ ಬಡ್ಡಿ ಅದನ್ನ. ಇವತ್ತು ಊರೊಳಗೆ ತಿರ್ಗಾಡ್ದಂಗೆ ಮಾಡವನೆ ಗೊತ್ತಾ? ಅಂಗಡಿ ದಿಕ್ಕು ಹೋದ್ರೆ ಏನು ನಿನ್ನ ಮಗ ಬೆಣ್ಣಂಗೆ ಆ ಮೂಗಿಯ ಪಾಪ ಈ ಕೆಲಸ ಮಾಡೋನಲ್ಲ ಹಂಗೆ ಹಿಂಗೆ ಅನ್ಕೊಂಡು ಮನ್ಸತ್ವ ಇಲ್ಲೋ ಬಡ್ಡೆಕ್ಲ ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಮಾತಾಡಿಸ್ತಾರೆ ಜನ ಕೈಲಿ. ನಾನು ನಾನು ಉರ್ಮಿಳ ಮಾಡ್ಕೊಂಡೋಗ್ತಾನೆ. ಯಾರು ಹಿಂಗೆ ಮಾತಾಡಿದ್ರ ಇವೆಣ್ಣ ಈ ಕೆಲಸ ಮಾಡೋನಲ್ಲ ಇವನು ಸರಿಯಾ ಹೇಳಿ? ಅದಕ್ಕೆ ಕಂದೋಡವ ಬರ್ಲಿ ಅಂತ ಕಾಯ್ತಾವ್ನಿ. ಕತ್ತರ್ಸಾಕ್ಬಿಡ್ತೀನಿ ತುಂಡು ತುಂಡಾಗಿ, ಮಾಂಸ ಮಾಂಸ ಕತ್ತರ್ಸಾಕಿಲ್ಲ ಹಂಗೆ. ನಾನು ಸುಮ್ಮನೆ ಬಿಡ್ತೀನಿ ಅನ್ಕೊಬಿಟ್ಟಿದೀಯಾ? ಬರ್ಲಿ ಅಂತಾನೆ ಕಾಯ್ತಾ ಇರೋದು ನಾನುವೇ.
ಅಯ್ಯಯ್ಯ ಸತ್ವಂತನೇ ಸತ್ವಂತನ ಕಣ್ಣ ಭಗವಂತನೇ ಅಂತೀರಂತೆ. ಹಂಗ ಆಯ್ತು ನಿನ್ ಕತೆ. ಮೊದ್ಲು ನೀನೇನ್ ಯಾರು ಅವನ್ಗೇನ್ ಹೇಳಕ್ ಹೋದಿಯೇ? ನೀನ್ ಮಾಡಿದ್ಯಲ್ಲ ಕಚಡ ಕೆಲ್ಸವ, ನಾನ್ ಕತ್ತರಿಸ್ತೀನಿ ಅಂತ ಅವನೊಂದ್ ಮೊತ್ತಂದಾಗ ಆಗೇನದ ಹೇಳು? ನಾಚ್ಕೈಕಿಲ್ವಾ? ಹಾ, ಏನ್ ಸಂಬ ಭಕ್ತನಾಗ ತಂದಿದ್ಯಲ್ಲ ಸತ್ತಾರ ತಕೊಂಡೋಗ್ ಮುಡ್ಗೋಗು. ಸತ್ತೋರ್ ಮೂಗ್ನೂರ್ ಐಕಿಲ್ಲ ಕಣ ಅದು.
ಸುಮ್ಮನೆ ತಂದಿಲ್ಲ ಕಣಮ್ಮಿ, ತೋಳ್ಸ್ಕೊ ಬಂದೀವ್ನಿ ನೋಡ್ಕಮ್ಮಿ, ತೋಳ್ಸ್ಕೊ ಬಂದೀನಿ. ತುಂಡು ತುಂಡಾಗಿ ತುಂಡು ತುಂಡಾಗಿ ಎಲ್ಲರೂ ಕತ್ತರಿಸ್ಕೊ ಬರ್ತೀನಿ.
ಸುಮ್ನೆ ಬಾಯ ಮುಚ್ಕೊಂಡು ಎದ್ದೋಗ್ಬಿಟ್ರೆ ಒಳ್ಳೆ ಕೆಲಸ ನಿಮ್ಗೆ. ಸುಮ್ನೆ ಅತಿಯಾಗಿ ಆಡ್ಬೇಡಿ ನೀವು, ಹೇಳ್ತಾರ ನಿಮ್ಗೆ. ಯಾಕಂಗ ಆಡ್ತಾ ಇದ್ದೀರಿ ನೀವು? ಹಾ, ಯಾಕಂಗ ಆಡಿರಿ ಅಂತ?
ಅದಕ್ಲೆ ಕುಡ್ಕ ಬಂದಿದ್ದಿಲ್ಲ ಸುಬ್ಬ? ನೀನ್ ಒಳ್ಳೆ ಚೆನ್ನಾಗಿ ಆಡ್ತೀಯಕಲ್ಲ ನೀನು. ಮನೇಲಿ ಈಗಲೇ ಮನ್ಸಿಗೆ ನೆಮ್ಮದಿಲ್ದಂಗೆ ಹಾಕುತ್ತದೆ. ಅದ್ರ ಮಧ್ಯದಲ್ಲಿ ನೀವು ಹಿಂಗೆ ಆಡ್ತೀರ ಸರಿಯಾ? ಏನೋ ಒಪ್ಕೊಂಡು ಮದ್ವೆ ಆಯ್ತೀನಿ ಅಂತ ಬತ್ತಂತಾನೆ. ನೀನು ಒಡೆದು ಬೇಡ, ಬಡಿಯೋದು ಬೇಡ, ಕತ್ತರಿಸೋದು ಬೇಡ, ಏನು ಬೇಡ. ಸುಮ್ಮನೆ ಬಾಯ ಮುಚ್ಕೊಂಡು ಸುಮ್ಮನೆ ಇರೋದು ಕಲ್ತು ಬಿಡು ಸುಬ್ಬ. ನನ್ನ ಮಾತು ಕೇಳಿ ಕೊಡೆ ಕೇಳಕ್ಕೆ ಹೇಳಿಗ ನೀನು. ಇವೆಲ್ಲ ಸರಿ ಇಲ್ಲ ಕಣ ನೀನು. ಏ ಮನೇಲಿ ರಗಳೆ ರಾಮಾಯಣ ಮಾಡ್ಕೊಂಡು ಕೂತ್ಕೊಳ್ಳಿ ನೀವು. ಸುಮ್ಮನೆ ಸುಮ್ಮನೆ ಇರೋದು ಕಲಿ. ಏನು ತಪ್ಪಾಗದೆ. ಯಾರು ತಪ್ಪು ಮಾಡ್ಬಾರ್ದು ಮಾಡಿಲ್ಲ ತಗೆ. ಅದು ಒಪ್ಕೊಂಡು ಮದ್ವೆ ಆಯ್ತೀನಿ ಅಂತ ಬಂದಂತಾನೆ. ಸುಮ್ಮನಿರಿ ಈಗ ತಗೆ, ಇನ್ನೇನ್ ಮಾಡಕ್ಕಾಗದು?
ಅಲ್ಲ ಕಂದೊಡವ, ಏನು ಮಾನ ಮರ್ಬೋದಿಲ್ಲ ದೊಡವ ಇವನ್ಗೆ. ಈ ಕೆಲಸ ಮಾಡ್ಬೋದ ಈ ಬಡ್ಡಿ ಐದ ಅಂತ ಕೇಳೋದು ನಾನು. ಬರ್ಲಿ ಬರ್ಲಿ.
ತಗೊಂಡು ಬಡ್ಬಲ್ಲ ತಗೆ. ಅದನ್ನ ಬೇರೆ ಇಟ್ಕ ಕೂತ್ಕೊಳ್ಳಿ ತಗೆ. ಬಂದಾಗ ಅವನೊಂದ್ ಮಾತನ್ನೋದು, ನೀನೊಂದ್ ಮಾತನ್ನೋದು, ತಮಾಸೆ ಹೋಗಿ ದಿಟ್ಟಾದ್ರೆ ಏನ್ ಮಾಡೋದು? ಮಚ್ಚು ಗಿಚ್ಚಲಿ ಮಾತುಕತೆ ಇದಾವ, ಬಾಯಲ್ಲಿ ಮಾತಾಡೋದಾಕಿಲ್ಲ. ತಗೊಂಡೋಗ್ ಬಡ್ಗು ಸರಿ ಆಯ್ತು ನೀನು. ಚೆನ್ನಾಗಿ ಆಡೋದ್ ಕಲ್ತಿದ್ದಿ ಬಿಡು. ನೀನೇ ಯಾವಾಗ ಕಲ್ತಿ ನಿನ್ ಮಗನು ಕಲ್ತ್ಕೊಳ್ಳೋನು. ಎತ್ತಿ ಮಡ್ಗೋಲ್ಲ ಸುಮ್ಮನೆ ಬಾಯಿ ಮುಚ್ಕೊಂಡು. ಇನ್ನೇನ್ ನಾಡ್ದು ದೇವಸ್ಥಾನದಲ್ಲಿ ಕಟ್ಟೋದೇ ಕತೆ. ತಾಲಿ ಕಟ್ತೀನಿ ಅಂತ ಹೇಳಿದ್ವ ಅವನು. ಇನ್ಯಾಕೆ ಮಾತಾಡಿಯೇ? ಎಷ್ಟು ಮಾತಾಡಿದ್ರು ಅಷ್ಟೇ ಪ್ರಯೋಜನಕ್ಕಿಲ್ಲ. ತಗೊಂಡೋಗಿ ಮುಡ್ಗೋಲ್ಲ, ಬಾಯಿ ಮುಚ್ಕೊಂಡು ಒಳ್ಳೆ ಮಾತಾಡಿ.
ದೊಡವ, ನಿನ್ನ ಮಾತು ಮರ್ವಾದಿ ಕೊಟ್ಟೇವ್ನಿ, ಇಲ್ಲ ಅಂದ್ರೆ ಮಾತ್ರ ತುಂಡು ತುಂಡ ಕತ್ತರಿಸಿ ಹಾಕ್ಬಿಡೋನು.
ಅಯ್ಯೋ ಲೋ, ಎದ್ದೋಗು ನೀನು. ನಿಮ್ಮ ಅಪ್ಪ ಎಲ್ಲ ಬರೀ ಕತ್ತರಿಸೋದ್ರೊಳೆ ಇದ್ರಿ ಕಣ. ಏನು ಒಳ್ಳೆ ನಮಗೂ ಕೇಳಿ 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 ಬೇಜಾರಾದಂಗೆ ಆಗತ್ತೆ ಕಲ ಸುಬ್ಬ. ಕತ್ತರಿಸ್ತೀನಿ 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 ಅನ್ಕೊಂಡು ನಿಮ್ಮ ಅಪ್ಪ ಅವ್ನು ಬಾಳೆಗೆ ನೀನು ಕತ್ತರಿಸ್ತಿಲ್ಲ. ನೀನೇನು ಕಾಂಗ್ರೆಸ್ ಅವನು ಕತ್ತರಿಸ್ತಿಲ್ಲ. ಸುಮ್ಮನೆ ಮಾತೆ ಸಾಕು, ಕತ್ತರಿಸ್ತೀನಿ ಕತ್ತರಿಸ್ತೀನಿ ಅಂತ ರಾಗ ಹೇಳ್ಕೊ ಕೂತ್ಕತ್ತೀಯ. ತಗೊಂಡೋಗಿ ಮುಡ್ಗೋಗು. ಅದೇ ಸತ್ತೋರ್ ಮೂಗ್ನೂರು ಏಕಿಲ್ಲ, ಅದ್ರಲ್ಲಿ ಕತ್ತರಿಸ್ತೀಯ ಕಣ ನೀನು.
ಏ ತೋಳ್ಸಿರೋ ದೊಡವ, ಈಗ ಕಲ್ಗೆ ಉಚ್ಕೊಂಡು ಚಂದಾಗಿ ತೋಳ್ಸ್ಕೊ ಬಂದೀನಿ. ಹೆಂಗ್ ಹರಿತದೆ ಗೊತ್ತಾ? ಕತ್ತರಿಸ್ರು ಒಂದೇ ಏಟು ಕತ್ತು ಎರ್ಗೋಯ್ತದೆ.
ಅಯ್ಯೋ ಹೋಗಪ್ಪ, ಹೋಗಿ ಕತ್ತರಿಸ್ತೀಯ ಕಣ, ಕತ್ತರಿಸ್ತೀಯ. ಹೋಗಿ ಎತ್ತಿ ಮಡ್ಬಿಟ್ಟದೇನು ಕೆಲಸ ಮಾಡಲ್ಲ ಸುಬ್ಬ. ಸುಮ್ಮನೆ ಒಂದ್ ಚಂದ ಎರಡು ಚಂದ ಈಗ ಆಡ್ತಾ ಕುತ್ಕೊಬಿಟ್ರೆ ನಂಗೆ ಕ್ವಾಪ್ ಹತ್ಬಿಡ್ತದೆ ನಂಗೆ. ಸುಮ್ ತಗೊಂಡೋಗಿ ಮಡ್ಗೋಗು ಹೋಗಿ. ಕತ್ತರಿಸ್ತೀಯ ಕಣ, ಕತ್ತರಿಸ್ತೀಯ ನೀನು. ಅಯ್ಯೋ ಶಿವನೇ, ಅಲ್ಲ ನಾನು ಮೂಗಿ ಅನ್ಕೊಂಡು ಪ್ರೆಗ್ನೆಂಟ್ ಅನ್ಕೊಂಡು ಆ ಮಾದೇವನ ಜೊತೆ ನಾನು ಮದುವೆನೇ ಮಾಡ್ತಾ ಕೂತವ್ರಲ್ಲ, ಏನು ಮಾಡನೆ? ಅಯ್ಯೋ ಇಲ್ಲಿಗೆ ಬೇರೆ ಕರ್ಕೊಂಡ್ಬಿಟ್ರು ಮನೆ ತುಂಬ ಜನ. ನಮ್ಮ ಅವ್ವನಿಗೆ ನಮ್ಮ ದೊಡ್ಡವನಿಗೆ ಹಂಗೆ ಹೇಳನೆ. ಅಯ್ಯೋ ಫೋನ್ ಬೇರೆ ಸ್ವಿಚ್ ಆಫ್ ಮಾಡ್ಬಿಟ್ಟಿನಿ. ಈಗ ಏನು ಮಾಡೋದಂತಾನೆ ಗೊತ್ತಾಯ್ತಲ್ವಲ್ಲಪ್ಪ. ಇವ್ರು ನೋಡ್ರಿ ಇಲ್ಲೇ ಕಾಯ್ಕೊಂಡು ಕೂತಾರೆ. ಆಮೇಲೆ ನಿಜವಾಗ್ಲೂ ಮದುವೆ ಆಗ್ಬೇಕಾಯ್ತದ ನಾನು. ಆಲೇ ಮದುವೆಯಾಗಿ ಎರಡು ಮಕ್ಳಿರೋನ್ನ ನಾನು ಕಟ್ಕೋಬೇಕಾ? ಅಯ್ಯೋ ಶಿವನೇ, ಏನಪ್ಪ ಮಾಡೋದು, ಏನು ಮಾಡಬೇಕು ಅಂತ ತಲೆನೇ ಓಡ್ತಾ ಇಲ್ಲ. ದಯವಿಟ್ಟು ಎಲ್ಲರೂ ಕಮೆಂಟ್ ಮಾಡಿ ಹೇಳಿ ಏನು ಮಾಡೋಣ ಅಂತ. ಹಂಗೆ ವೀಡಿಯೋ ಹೆಂಗೆ ಅನ್ಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.